Belagavi ಯ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಪರವಾಗಿ Ramesh Jarkiholi ಅವರು ಪ್ರಚಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಾತುಗಳನ್ನಾಡ್ತಾರೆ. ಅಲ್ಲದೆ ಸರ್ಕಾರ ಬಿದ್ದು ಹೋಗುತ್ತೆ ಎನ್ನುವಂತಹ ಮಾತನ್ನ ಸಹ ಅವರು ಹೇಳ್ತಾರೆ. ಎಲೆಕ್ಷನ್ ಮುಗಿದ ಮೇಲೆ ಕಾಂಗ್ರೆಸ್ ಸರ್ಕಾರ ಉಳಿಯೋದಿಲ್ಲ, ಉರುಳುತ್ತೆ ಅನ್ನುವಂತಹ ಮಾತುಗಳನ್ನ Ramesh Jarkiholi ಅವರು ಹೇಳಿದ್ದಾರೆ. ಈ ಮಾತಿಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್. ನಿನ್ನೆ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರ ಪರವಾಗಿ Gokak ನಲ್ಲಿ ಪ್ರಚಾರ ಮಾಡುವಾಗ ಅಲ್ಲಿನ ಶಾಸಕ Ramesh Jarkiholi ಅವರು ಲೋಕಸಭಾ ಚುನಾವಣೆಯ ಬಳಿಕ ರಾಜ್ಯ ಸರ್ಕಾರ ಉರುಳುತ್ತೆ ಅಂದಿದ್ರು. ಇದಕ್ಕೆ ಜವಾಬನ್ನ ನೀಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನನ್ನ ಹಾಡಿ ಹೊಗಳುತ್ತಾ ಜಾರಕಿಹೊಳಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಸಿದ್ದರಾಮಯ್ಯರನ್ನ ರಾಜ್ಯದ ಜನ ಅನ್ನರಾಮಯ್ಯ ಅಂತ ಕರೀತಾರೆ. ಹೀಗಿರ್ಬೇಕಾದ್ರೆ ಅವರು ಹಿಂದುಳಿದ ಶೋಷಿತ ವರ್ಗ ಮತ್ತು ಎಲ್ಲಾ ಕೆಳವರ್ಗದ ಸಮುದಾಯಗಳ ಏಳಿಗೆಗಾಗಿ ಶ್ರಮಿಸ್ತಾ ಇರುವಂತಹ ಧೀಮಂತ ನಾಯಕ. ಇನ್ನು ದಿವಂಗತ ದೇವರಾಜ್ ಅರಸ್ ಅವರ ನಂತರ ಈ ವರ್ಗಗಳ ಅಭಿವೃದ್ಧಿಗಾಗಿ ಮತ್ತು ಅವರ ಬದುಕನ್ನ ಮೇಲ್ದರ್ಜೆಗೆ ಏರಿಸಲು ಯಾರಾದ್ರೂ ಶ್ರಮಿಸಿದ್ರೆ ಅದು ಸಿದ್ದರಾಮಯ್ಯ ಮಾತ್ರ ಅಂತ ಹೇಳಿದ್ದಾರೆ. ಇಂತಹ ನಾಯಕನ ನೇತೃತ್ವದ ಸರ್ಕಾರವನ್ನ ಉರುಳಿಸುವ ಮಾತನ್ನ Gokak ಶಾಸಕರು ಪದೇ ಪದೇ ಆಡ್ತಾ ಇರ್ತಾರೆ. ಸಿದ್ದರಾಮಯ್ಯ ಆಗ್ಲಿ ಅಥವಾ ಅವರ ಸರ್ಕಾರದ ಬಗ್ಗೆ ಆಗ್ಲಿ ಮಾತನಾಡುವ ನೈತಿಕತೆ ಹಿಂದುಳಿದ ವರ್ಗಗಳ ಜನರ ಓಟುಗಳಿಂದಲೇ ಶಾಸಕರಾಗಿರುವಂತಹ Ramesh Jarkiholi ಅವರಿಗೆ ಇಲ್ಲ ಅಂತ ಅವರು ಹೇಳಿದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ತಾಪಮಾನ ಏರಿಕೆ ಆಗ್ತಾ ಇದೆ. ಇದರ ಪೆಟ್ಟು ಕೇವಲ ಸಾರ್ವಜನಿಕರಿಗೆ ಮಾತ್ರವಲ್ಲದೆ ಗಿಡ ಮರಗಳಿಗೂ ಬೀಳ್ತಾ ಇದೆ. ಹಾಗಾಗಿ ಈ ಬೇಸಿಗೆ ಕಾಲದಲ್ಲಿ ಬರಬೇಕಾಗಿದ್ದಂತಹ ಹಣ್ಣುಗಳ ರಾಜ ಮಾವಿನ ಬೆಳೆ ತುಂಬಾ ಕುಸಿತ ಕಂಡಿದೆ. ಅಷ್ಟೇ ಅಲ್ಲದೆ ಜನರ ಜೇಬಿಗೂ ಕೂಡ ಕತ್ತರಿ ಬೀಳ್ತಾ ಇದೆ. ಸಿಗ್ತಾ ಇರುವ ಅಲ್ಪ ಸ್ವಲ್ಪ ಮಾವಿಗೂ ಕೂಡ ಸಿಕ್ಕಾಪಟ್ಟೆ ಬೆಲೆಗಳು ಜಾಸ್ತಿಯಾಗಿದೆ. ಹೀಗಾಗಿ ಜನ ಅದನ್ನ ಖರೀದಿಸೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ಉಷ್ಣ ಅಥವಾ ತಾಪಮಾನ ಹೆಚ್ಚಾಗ್ತಾ ಇದೆ. ಈ ಬಿಸಿಲು ಮಾವಿನ ಮಾರುಕಟ್ಟೆ ಮೇಲೂ ಕೂಡ ಪರಿಣಾಮ ಬೀರಿದೆ. ಈ ಕುರಿತಂತಹ ಒಂದಿಷ್ಟು ಮಾಹಿತಿಗಳನ್ನ ಕೊಡ್ತೀವಿ. ಮಾವಿನ ಹಣ್ಣು ಅಂದ್ರೆ ಯಾರಿಗ್ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರ ಇಷ್ಟದ ಹಣ್ಣು ಅಂದ್ರೆ ಮಾವು ಅಂತ ಹೇಳ್ಬಹುದು. ಈ ಹಣ್ಣನ್ನ ತಿನ್ನೋದಕ್ಕೆ ಜನ ವರ್ಷವಿಡೀ ಕಾಯ್ಬೇಕಾಗುತ್ತೆ. ಆದ್ರೆ ಈ ವರ್ಷ ಮಳೆಯಾಗದ ಹಿನ್ನೆಲೆ ನಿರೀಕ್ಷೆಗೆ ತಕ್ಕಷ್ಟು ಹಣ್ಣುಗಳು ಮಾರುಕಟ್ಟೆಗೆ ಬಂದಿಲ್ಲ. ಹೀಗಾಗಿ ಮಾವುಗಳ ಬೆಲೆ ಜಾಸ್ತಿಯಾಗಿದೆ ಮತ್ತು ವ್ಯಾಪಾರ ಕೂಡ ತುಂಬಾ ಡಲ್ ಆಗಿದೆ. ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳು ಹಣ್ಣುಗಳ ರಾಜನ ಕಾಲ. ಆದ್ರೆ ಈ ವರ್ಷ 2 ತಿಂಗಳು ಕಳೆದ್ರೂ ಕೂಡ ಮಾರುಕಟ್ಟೆಗೆ ಮಾವಿನ ಹಣ್ಣುಗಳು ಬಂದಿಲ್ಲ. ಅಲ್ಲದೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಶೇಕಡ 6ರಿಂದ 7ರಷ್ಟು ವ್ಯಾಪಾರ ಕುಸಿತವಾಗಿದ್ದು, ಮೇ ತಿಂಗಳಿನಲ್ಲಿ ಹೆಚ್ಚಿನ ಮಾವಿನ ಹಣ್ಣು ಪೂರೈಕೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಬಿಸಿಲಿನ ತಾಪಮಾನ ಜಾಸ್ತಿಯಾಗಿದ್ದು, ಬಿಸಿ ಗಾಳಿ ಸೇರಿದಂತೆ ಮತ್ತಿತರ ಕಾರಣಗಳಿಂದಾಗಿ ಮಾವಿನ ಹಣ್ಣಿನ ವ್ಯಾಪಾರ ಹೇಳಿಕೊಳ್ಳುವಷ್ಟೇನು ನಡೀತಾ ಇಲ್ಲ. ಮಾರುಕಟ್ಟೆಗೆ ಸಣ್ಣ ಗಾತ್ರದ ಮಾವಿನ ಹಣ್ಣುಗಳು ಬಂದಿದ್ರು ಗ್ರಾಹಕರು ಅದನ್ನ ಕೊಂಡ್ಕೊಳ್ತಾ ಇಲ್ಲ. ಈ ಎಲ್ಲ ಕಾರಣದಿಂದಾಗಿ ವ್ಯಾಪಾರ ಕೂಡ ಅಂದುಕೊಂಡಷ್ಟು ಚೆನ್ನಾಗಿ ನಡೀತಾ ಇಲ್ಲ. ನನ್ನ ಬಂಗಾರದಂತ ಮಗನನ್ನ ನಿಮಗೆ ಕೊಡ್ತಾ ಇದ್ದೀನಿ. ನಾನು ಸೆರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ, ಸೆರಗೊಡ್ಡಿ ಮತ ಭಿಕ್ಷೆಯನ್ನ ಕೇಳ್ತಾ ಇದ್ದೀನಿ, ಮತ ಭಿಕ್ಷೆಯನ್ನ ಹಾಕಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭಾವನಾತ್ಮಕವಾಗಿ Belagavi ಜನರನ್ನ ಕಟ್ಟಿ ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ತಮ್ಮ ಮಗನ ಪರವಾಗಿ ಪ್ರಚಾರ ಕಾರ್ಯದಲ್ಲಿ ತೊಡಗಿರುವಂತಹ ಅವರು, ನನ್ನ ಬಂಗಾರದಂತಹ ಮಗನನ್ನ ನಿಮ್ಮೆಲ್ಲರ ಸೇವೆಗೆ ಧಾರೆ ಎರೆಯುತ್ತೇನೆ, ಸೆರೆಗೊಡ್ಡಿ ಕೇಳ್ತೇನೆ, ಮತ ಭಿಕ್ಷೆಯನ್ನ ಹಾಕಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮನವಿ ಮಾಡಿಕೊಂಡಿದ್ದಾರೆ. Belagavi ಯಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಪಾಲ್ಗೊಂಡು ಮಾತನಾಡಿದಂತಹ ಅವರು, ನಿಮ್ಮ ಮನೆಯ ಮಗಳು ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೇನೆ, ಭಿಕ್ಷೆ ಹಾಕಿ ಅಂತ ಅವರು ಕೇಳಿದ್ದಾರೆ. ಹೆಬ್ಬಾಳ್ಕರ್ ಕುಟುಂಬಕ್ಕೆ ರಾಜಕೀಯ ಶಕ್ತಿಯನ್ನ ತುಂಬಿ ನನ್ನ ಕೊನೆಯ ಉಸಿರಿರೋವರೆಗೂ ನಿಮ್ಮೆಲ್ಲರ ಸೇವೆ ಮಾಡಿ ಋಣ ತೀರಿಸ್ತೀನಿ ಅಂತ ಹೇಳಿದ್ದಾರೆ. ಬಿಜೆಪಿ ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ಸಂವಿಧಾನವನ್ನ ಬದಲಾಯಿಸ್ಬಿಡ್ತೇನೆ ಎನ್ನುವಂತಹ ಭಾಷಣ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದುಕೊಟ್ಟಂತಹ ಸಂವಿಧಾನವನ್ನ ನಾವೆಲ್ಲರೂ ಭಗವದ್ಗೀತೆ ಅಂತ ಹಣೆಗೆ ಹಚ್ಕೊಳ್ತೇವೆ. ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಉಳಿಯಬೇಕಾದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಅವರು ಬರೆದಂತಹ ಸಂವಿಧಾನವೇ ಕಾರಣ ಅಂತ ಹೆಬ್ಬಾಳ್ಕರ್ ನುಡಿದಿದ್ದಾರೆ.